ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಅಧ್ಯಾಯ ಎರಡು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ಎರಡು ಪಾಯಿಂಟ್ ಐದು, ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ಗಳು ಹೇಗೆ ಆಮ್ಲಗಳೊಂದಿಗೆ ವರ್ತಿಸುತ್ತವೆ ಎಂಬ ಚಟುವಟಿಕೆಯನ್ನು ಈಗ ನಾವು ಮಾಡೋಣ. ಈ ಚಟುವಟಿಕೆ ಮಾಡಲು ಬೇಕಾದಂತಹ ಒಂದು ಉಪಕರಣಗಳೇನಪ್ಪ ಅಂದ್ರೆ, ಮೊದಲನೇದಾಗಿ ನಮಗೆ ಒಂದು ಸ್ಟ್ಯಾಂಡ್ ಬೇಕು. ಈ ಸ್ಟ್ಯಾಂಡಿಗೆ ನಾನೀಗ ಇಲ್ಲಿ ಒಂದು ಬೀಕರ್ನ ತಗೊಂಡಿದ್ದೀನಿ, ದುಂಡು ತಳದ ಫ್ಲಾಸ್ಕ್ ತಗೊಂಡಿದ್ದೀನಿ. ಈ ದುಂಡು ತಳದ ಫ್ಲಾಸ್ಕ್ಗೆ ಒಂದು ರಬ್ಬರ್ ಬಿಡೆಯನ್ನು ತಗೊಂಡಿದ್ದೀನಿ. ಈ ರಬ್ಬರ್ ಬಿಡೆಯು ಎರಡು ರಂಧ್ರಗಳ ರಬ್ಬರ್ ಬಿಡೆ ಆಗಿದೆ. ಒಂದು ರಂಧ್ರದಲ್ಲಿ ಒಂದು ನಿರ್ಗಮನಾಳ ಬಂದಿದೆ. ಆ ನಿರ್ಗಮನಾಳದಿಂದ ಮತ್ತೊಂದು ನಾನು ಪೈಪ್ ಕನೆಕ್ಷನ್ ಕೊಟ್ಟಿದ್ದೀನಿ. ಮತ್ತೊಂದು ಈಗ ನಾವು ಫನ್ನಲ್ ಅಂತ ಹೇಳ್ತೀವಿ. ಈ ಫನ್ನಲ್ ಅನ್ನು ಕೂಡ ಇದಕ್ಕೆ ನಾನು ಸೇರಿಸಿದ್ದೀನಿ. ಯಾಕಂದ್ರೆ ನಾನು ಆಸಿಡ್ ಅನ್ನು ಹಾಕ್ಬೇಕಲ್ಲ, ಆಮ್ಲವನ್ನು ಹಾಕ್ಬೇಕಲ್ಲ, ಇದು ಆಮ್ಲವನ್ನು ಹಾಕಿದಾಗ ಅಲ್ಲಿ ಒಂದು ಅನಿಲ ಉತ್ಪತ್ತಿ ಆಗುತ್ತೆ. ಉತ್ಪತ್ತಿ ಅಂತ ಅನಿಲವು ಇದರ ಮೂಲಕ ಈ ಒಂದು ಪೈಪ್ನ ಮೂಲಕ ಬರುತ್ತೆ. ಇಷ್ಟು ಬೇಕಾಗುತ್ತೆ. ನಂತರ ಆಮ್ಲ ಬೇಕಾಗುತ್ತೆ, ಹೈಡ್ರೋಕ್ಲೋರಿಕ್ ಆಮ್ಲ, ಇದು ಹೈಡ್ರೋಕ್ಲೋರಿಕ್ ಆಮ್ಲ. ನಂತರ ಒಂದು ಪ್ರಮುಖ ಲೈಮ್ ವಾಟರ್ ಬೇಕಾಗುತ್ತೆ. ಇದಕ್ಕೆ ನಾವು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳ್ತೀವಿ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಮತ್ತೆ ಒಂದು ಪ್ರಣಾಳ ಬೇಕು. ಈ ಪ್ರಣಾಳದಲ್ಲಿ ನಾವು ಈ ಒಂದು ಲೈಮ್ ವಾಟರ್ ತಗೊಳ್ಬೇಕಾಗುತ್ತೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ತಗೋಬೇಕಾಗುತ್ತೆ. ನಂತರ ಒಂದು ಇಂಕ್ ಫಿಲ್ಲರ್ ಅಥವಾ ಆಸಿಡ್ ಫಿಲ್ಲರ್ ಬೇಕಾಗುತ್ತೆ. ಇದಕ್ಕೆ ಆಸಿಡ್ ಫಿಲ್ಲರ್ ಅಂತ ಹೇಳ್ತೀವಿ. ಮತ್ತೊಂದು ಪ್ರಮುಖವಾಗಿ ಸೋಡಿಯಂ ಕಾರ್ಬೊನೇಟ್ ಅಥವಾ ಸೋಡಿಯಂ ಬೈಕಾರ್ಬೊನೇಟ್ ಯಾವ್ದಾದ್ರು ತಗೋಬಹುದು. ಈ ನಾನೀಗ ಸೋಡಿಯಂ ಕಾರ್ಬೊನೇಟ್ನ ತಗೊಂಡಿದ್ದೀನಿ. ಸೋಡಿಯಂ ಕಾರ್ಬೊನೇಟ್ ಅನ್ನ ನಾನೀಗ ಈ ದುಂಡುದಲ್ಲ ಫ್ಲಾಸ್ಕ್ ಅಲ್ಲಿ ಹಾಕ್ಬೇಕಾಗುತ್ತೆ. ಅದಕ್ಕೆ ಈ ಒಂದು ರಬ್ಬರ್ ತೆಗೆದುಬಿಟ್ಟು ಸೈಡ್ ಇಡ್ತೀನಿ. ಈಗ ನಾನು ಸೋಡಿಯಂ ಕಾರ್ಬೊನೇಟ್ ಅನ್ನ ಹಾಕ್ತಾ ಹಾಕೊಳ್ತಾ ಇದ್ದೀನಿ. ಸೊ ಇದು sodium carbonate, sodium carbonate, so sodium carbonate. ನಂತರ ಈ ಒಂದು ರಬ್ಬರ್ ಬಿಡನ್ನ ಈಗ ನಾನು ಕ್ಲೋಸ್ ಮಾಡ್ತೀನಿ. ರಬ್ಬರ್ ಬಿಡನ್ನು ಕ್ಲೋಸ್ ಮಾಡ್ತಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು, ಸೊ ಅದಕ್ಕಿಂತ ಮುಂಚೆ ನಾನೀಗ ಪ್ರಣಾಳದಲ್ಲಿ ನಾನೀಗ ಸುಣ್ಣದ ತಿಳಿನೀರು ತಗೋಬೇಕಾಗುತ್ತೆ. ಸುಣ್ಣದ ತಿಳಿನೀರು ಅಂದ್ರೆ ಲೈಮ್ ವಾಟರ್ ಅಂತ ಹೇಳಿದ್ನಲ್ಲ, ಅದು ತಗೋಬೇಕಾಗುತ್ತೆ. ಈಗ ನಾವು ಹೆಚ್ಚು ಬಹಳ ಎಚ್ಚರಿಕೆಯಿಂದ ಆಮ್ಲವನ್ನು ಹಾಕೋಣ. ಹಾಕುವಾಗ ಎಚ್ಚರಿಕೆ ಇರಬೇಕು, ಹುಷಾರಾಗಿ ನೋಡಿ. ಈ ರೀತಿ ಹಿಡ್ಕೊಂಡು ಇಲ್ಲಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ಒಳಗೆ ಕಳಿಸ್ಬೇಕು. ಸ್ವಲ್ಪ ನಿಧಾನಕ್ಕೆ ಬಿಡಬೇಕು. ನೋಡಿ, ಅವಾಗ ಇಲ್ಲಿ ಆಮ್ಲ ಬಂದಿದೆ. ಸೊ ನಿಧಾನವಾಗಿ ಆಮ್ಲವನ್ನು ನಾವು ಇದರಲ್ಲಿ ಹಾಕಬೇಕು, ಫನ್ನಲ್ಲಿ ಹಾಕಬೇಕು.
ನೋಡಿ, ನಾನು ಆಮ್ಲವನ್ನು ಹಾಕ್ತೀನಿ. ಆಮ್ಲವನ್ನು ಹಾಕಿದ ತಕ್ಷಣ ಅಲ್ಲಿ ಒಂದು ಅನಿಲ ಉತ್ಪತ್ತಿ ಆಗ್ತಿದೆ. ಇಲ್ಲಿ ಕೂಡ ಗಮನಿಸಿ, ಕಾಣ್ತಾ ಇದೆ, ಅನಿಲ ಉತ್ಪತ್ತಿ ಆಗ್ತಿದೆ. ಆ ಉತ್ಪತ್ತಿ ಆದ ಅನಿಲವನ್ನ ನಾನೀಗ ಈ ಲೈಮ್ ವಾಟರ್ ಅಲ್ಲಿ ಹಾಯಿಸ್ಬೇಕು ತಗೊಂತಿದ್ದೀನಿ. ಈ ಲೈಮ್ ವಾಟರ್ ಬಣ್ಣ ಗಮನಿಸಿ, ಸೇಮ್ ನೀರಿದ್ದಂಗಿದೆ ಲೈಮ್ ವಾಟರ್. ಇದಕ್ಕೆ ನಾನೀಗ ಇಲ್ಲಿ ಬಿಡುವಂತ ಅನಿಲವನ್ನು ಹಾಯಿಸ್ತಾ ಇದ್ದೀನಿ. ಸೊ ಹಾಗಾದ್ರೆ ಬಿಡುವಂತ ಅನಿಲ ಕಾಣ್ತಾ ಇದೆ. ಸೊ ಅಲ್ಲಿ ಅನಿಲ ಅನಿಲ ಬಿಡುಗಡೆ ಆಗ್ತಾ ಇದೆ. ಅನಿಲವನ್ನ ನಾನು ಇಲ್ಲಿ ಹಾಯಿಸ್ತಾ ಇದ್ದೀನಿ, ಗಮನಿಸಿ. ಅಲ್ಲಿ ಬಿಡುಗಡೆ ಆಗ್ತಂತ ಅನಿಲ, ಆ ಅನಿಲವನ್ನು ನಾವು ಏನಂತ ಕರಿಬೋದು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನಿಲ. ಇಲ್ಲಿ ಕಾರ್ಬನ್ ಅನಿಲ ಉತ್ಪತ್ತಿ ಆದಂತಾದಂತೆ ಏನಾಗ್ತಿದೆ? ನಿಧಾನವಾಗಿ ಆ ಒಂದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಲೈಮ್ ವಾಟರ್ನ ಬಣ್ಣ ಹಾಲಿನಂತೆ ಬೆಳ್ಳಗಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಹಾಲಿನಂತೆ ಬೆಳ್ಳಗಾಯಿತು ಅಂದ್ರೆ ಅದಲ್ಲಿ ಯಾವ ಅನಿಲ ಉತ್ಪತ್ತಿ ಆಯ್ತು ಅಂತ ಹೇಳ್ಬೋದು ನಾವು? ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಮತ್ತು ನೋಡಿ, ಈಗ ಈಗ ಗಮನಿಸಿ ನೋಡಿ, ಒಂಥರ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಲ್ಲಿ ಕಾಣ್ತಾ ಇದೆ. ಅದೀಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇದ್ದು ಕಾರ್ಬನ್ ಡೈಆಕ್ಸೈಡ್ ವರ್ತಿಸಿದಾಗ ಅದೇನಾಗುತ್ತೆ? ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗುತ್ತೆ. ಆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನು ನಾವು ಏನಂತೀವಿ? ಹಾಲಿನಂತೆ ಬೆಳ್ಳಗಾಗಿದೆ ಅಂತ ಗಮನಿಸ್ತಿದ್ವಿ. ಇಲ್ಲಿ ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ? ಹಾಲಿನಂತೆ ಬೆಳ್ಳಗಾಗಿದೆ. ಹಾಲಿನಂತೆ ಬೆಳ್ಳಗ ಕಾರಣ ಏನಪ್ಪಾ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಈ ಕಾರ್ಬನ್ ಡೈಆಕ್ಸೈಡ್ ವರ್ತಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗುತ್ತೆ. ಆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿದೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಹಾಲಿನಂತೆ ಬೆಳ್ಳಗಾಗುತ್ತೆ. ಇದನ್ನ ಹಾಗೆ ಇಟ್ಬಿಟ್ರೆ ಅಲ್ಲಿ ಒತ್ತಡ ಕೂಡ ಉಂಟಾಗುತ್ತೆ. ಕಾಣ್ತಾ ಇದೆ, ಬಿಳಿಯಾದಂತ ಪ್ರಕ್ಷೇಪ ಕಾಣ್ತಾ ಇದೆಯಲ್ಲ ಒತ್ತಡ, ಅದು ನಾವು ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಂತ ಹೇಳ್ತೇವೆ. ಆದ್ರೆ ಈ ಪ್ರಕ್ರಿಯೆಯಲ್ಲಿ, ಈ ಕ್ರಿಯೆಯಲ್ಲಿ ನಾವು ಸೋಡಿಯಂ ಕಾರ್ಬೊನೇಟ್ ತಗೊಂಡಿದ್ದೀವಿ. ಆ ಸೋಡಿಯಂ ಕಾರ್ಬೊನೇಟ್ ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಸೋಡಿಯಂ ಕ್ಲೋರೈಡ್ ಲವಣ ಪ್ಲಸ್ ನೀರು ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತೆ. ಅಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡ್ ನಾವಿಲ್ಲಿ ಹಾಯಿಸಿದಾಗ ನಮಗೆ ಅದು ಏನಾಗುತ್ತೆ? ಹಾಲಿನಂತೆ ಬೆಳ್ಳಗಾಗುತ್ತೆ. ಅರ್ಥ ಆಯ್ತಲ್ಲ? ಓಕೆ, ಧನ್ಯವಾದಗಳು.